ನಮಸ್ಕಾರ ವೀಕ್ಷಕರೇ, ಇದು ನಿಮ್ಮ BNN Kannada, ನಿಮ್ಮ ಧ್ವನಿ, ನಿಮ್ಮ ಸುದ್ದಿವಾಹಿನಿ. ನಾನು ವಿಶಾಖ ದೇವೇಂದ್ರ ಕುಮಾರ್.
ಪವಿತ್ರ ಶ್ರಾವಣ ಮಾಸ ಆರಂಭವಾಗಿದೆ ಮತ್ತು ಅದರ ಪಾವನತೆಯೊಂದಿಗೆ ವಿಶ್ವಗುರು ಸಾಂಸ್ಕೃತಿಕ ನಾಯಕ ಬಸವಣ್ಣನವರ ಕರ್ಮಭೂಮಿ ಬಸವಕಲ್ಯಾಣದಲ್ಲಿ ಭಕ್ತಿಯ ಅಮೃತಧಾರೆ ಹರಿಯುತ್ತಿದೆ. ಅನುಭವ ಮಂಟಪದಲ್ಲಿ ನಡೆದ ಅಮರಗಣಗಳ ಆತ್ಮಚರಿತೆ ಪ್ರವಚನ ಶ್ರೇಣಿಗೆ ಭಕ್ತಿಯಿಂದ ಚಾಲನೆ ನೀಡಲಾಯಿತು. ಪೂಜ್ಯ ಶ್ರೀ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಮಾರ್ಗದರ್ಶನದಲ್ಲಿ ಅನೇಕ ಶರಣರು ಮತ್ತು ಭಕ್ತ ಸಜ್ಜನರ ಸಮ್ಮುಖದಲ್ಲಿ ನಿನ್ನೆ ಗುರುವಾರ ಸಂಜೆ 6 ಗಂಟೆಗೆ ಈ ಧಾರ್ಮಿಕ ಶ್ರೇಣಿ ಆರಂಭವಾಯಿತು. ಕಾರ್ಯಕ್ರಮವನ್ನು ಬಿಕೆಡಿಬಿ ಆಯುಕ್ತ ಜಗನ್ನಾಥ್ ರೆಡ್ಡಿ ಅವರು ಉದ್ಘಾಟಿಸಿದರು. ಬಸವಣ್ಣನವರ ಪ್ರತಿಮೆಗೆ ಪುಷ್ಪಾರ್ಚನೆ ಮಾಡಿ ದೀಪ ಬೆಳಗಿಸಿದರು. ಪೂಜ್ಯ ಶಿವಾನಂದ ಸ್ವಾಮಿಗಳು ತಮ್ಮ ಪ್ರವಚನದ ಮೂಲಕ ಶ್ರಾವಣ ಮಾಸದ ಮಹತ್ವ ಮನಸ್ಸಿಗೆ ಮುಟ್ಟುವ ರೀತಿಯಲ್ಲಿ ವ್ಯಕ್ತಪಡಿಸಿದರು. ವಚನ ಗಾಯನ ರಾಜ್ಕುಮಾರ್ ಹೂಗಾರ್ ಅವರ ಧ್ವನಿಯಲ್ಲಿ ಭಕ್ತಿಯ ಜ್ಯೋತಿ ಬೆಳಗಿತು. ಈ ಪವಿತ್ರ ಸಂದರ್ಭದಲ್ಲಿ ಬಿಜಾಪುರದ ಅದ್ವೈತಾನಂದ ಮಹಾಸ್ವಾಮಿ, ಪೂಜ್ಯ ಶ್ರೀ ಸುಗುಣಾತಾಯಿ, ನಿವೃತ್ತ ನ್ಯಾಯಾಧೀಶ ಸುಭಾಷ್ ಚಂದ್ರ ನಾಗರಾಳೆ, ವಿಶ್ವ ಬಸವ ಧರ್ಮ ಟ್ರಸ್ಟ್ ಉಪಾಧ್ಯಕ್ಷ ವೈಜನಾಥ್ ಕಾಮಶೆಟ್ಟಿ, ಶಿವಪುತ್ರಪ್ಪ ಅವಸೆ, ಅಶೋಕ್ ಕುಂಬಾರ್ ಮತ್ತು ಅನೇಕ ಶರಣರು ಭಾಗವಹಿಸಿ ಈ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಬೆಂಬಲ ನೀಡಿದರು.
ಜಗಜ್ಯೋತಿ ಮಹಾತ್ಮ ಬಸವಣ್ಣನವರ ದಿವ್ಯ ತತ್ವಗಳಿಗೆ.
ಶ್ರಾವಣ ಮಾಸದ ಈ ಅಮೃತ ಸಮಯದಲ್ಲಿ ಬಸವಕಲ್ಯಾಣದ ಅನುಭವ ಮಂಟಪದಲ್ಲಿ ನಡೆಯುತ್ತಿರುವ ಅಮರಗಣಗಳ ಆತ್ಮಚರಿತ್ರೆ ಪ್ರವಚನ ನಮ್ಮ ಜೀವನ ದಾರಿಗೆ ಬೆಳಕು ಬೀರುವ ಪವಿತ್ರ ಅವಕಾಶವಾಗಿದೆ. ತಾವು ಬನ್ನಿ, ತಮ್ಮವರನ್ನು ಕರೆತನ್ನಿ.